ವೈಕುಂಠ ಏಕಾದಶಿ ಪ್ರಯುಕ್ತ ಶಂಕರ ಮಠದ ಹತ್ರ ಇರ್ತಕ್ಕಂಥ ಆಂಜನೇಯ ದೇವಸ್ಥಾನದಲ್ಲಿ ಅದ್ಧೂರಿಯಾದಂಥ ಅಲಂಕಾರ ವೆಂಕಟರಮಣ ಸ್ವಾಮಿ ಕಾಣ್ತಾ ಇದೆ. ಹಾಗೆ ಹೂವಿನ ಅಲಂಕಾರ, ಬಣ್ಣ ಬಣ್ಣದ ಅಲಂಕಾರ. ಹಾಗೆ ಮುಂದೆ ನೋಡ್ತಾ ಹೋಗೋಣ, ಹೇಗೆ ಹೇಗೆ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ವೈಕುಂಠ ಏಕಾದಶಿಯು ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಅತ್ಯಂತ ಮಹತ್ವದ ಮತ್ತು ಪೂಜ್ಯ ಹಬ್ಬಗಳಲ್ಲಿ ಒಂದಾಗಿದೆ. ಇದು ದಕ್ಷಿಣಾಯನದ ಹೇಮಂತ ಋತುವಿನ ಪುಷ್ಯ ಮಾಸದ 11ನೇ ದಿನದಂದು ಏಕಾದಶಿ ಆಚರಿಸಲಾಗುತ್ತೆ. ಇದು ವಿಷ್ಣುವಿಗೆ ಸಮರ್ಪಿತವಾದಂತಹ ಹಬ್ಬವಾಗಿದೆ. ಈ ಮಂಗಳಕರ ದಿನವು ಭಕ್ತರಿಗಾಗಿ ವೈಕುಂಠದ ದ್ವಾರಗಳು ತೆರೆಯುತ್ತವೆ ಎಂದು ನಂಬಲಾಗಿದೆ. ವೈಕುಂಠ ದ್ವಾರಕ್ಕೆ ಸಿದ್ಧತೆ ನಡೆದಿದೆ. ಹಾಗೆ ಮತ್ತಷ್ಟು ಹೂವಿನ ಅಲಂಕಾರವನ್ನು ಮಾಡ್ತಾ ಇರುವಂಥದ್ದು. ಸ್ಥಳೀಯ ಆಲಯಗಳಲ್ಲಿ ಈ ವೈಕುಂಠ ದ್ವಾರವನ್ನು ಏರ್ಪಡಿಸಿರ್ತಾರೆ. ಹೇಗೆ ಅಂತಂದರೆ, ದೇವರನ್ನು ಮೇಲೆ ಕೂರಿಸಿದ್ದು ಅದರ ಕೆಳಗಡೆ ನಾವು ತೂರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ಈ ಒಂದು ಆಲಯದಲ್ಲೂ ಸಹ ಇದನ್ನು ನಾವು ನೋಡ್ತೇವೆ. ಹಾಗೆ ಪ್ರದಕ್ಷಿಣೆ ಮಾಡ್ತಾ ಬಂದಾಗ ದೇವಾಲಯದ ಹಿಂಬದಿಯಲ್ಲಿ ಆ ಸ್ವಾಮಿಗಳ ಶಂಕು ಚಕ್ರ ನಾಮ ಇರುವಂಥ ದೃಶ್ಯವನ್ನು ಸಹ ನಾವು ನೋಡ್ತೇವೆ. ಎಲ್ಲ ವ್ಯವಸ್ಥಾಪಕರು ಇವರೇ, ಸೂರಣ್ಣ ಅವರು ಪ್ರತಿ ವರ್ಷ ಮಾಡ್ತಿರ್ತಾರೆ. ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ ಕ್ರಿಯಾ ಕರ್ಮ ಕರ್ತು ಎಲ್ಲ ಇವರೇ ಈ ಒಂದು ದೇವಸ್ಥಾನದ ಮೂಲ. ಆಲಯದ ಒಳಗೋಗೋಣ, ಆಂಜನೇಯ ಸ್ವಾಮಿಯನ್ನು ದರ್ಶನವನ್ನು ಪಡ್ಕೊಳ್ಳೋಣ. ಭಕ್ತಾದಿಗಳು ಸಹ ದರ್ಶನವನ್ನು ಪಡೀತಿದ್ದಾರೆ. ತುಂಬ ಅಲಂಕಾರವನ್ನು ಮಾಡಿರ್ತಕ್ಕಂಥ ಮೂರ್ತಿಯನ್ನು ನಾವು ನೋಡ್ತಾ ಇದ್ದೀವಿ. ಎಷ್ಟು ಸೊಗಸಾಗಿದೆ. ಹಾಗೆಯೇ ನೋಡೋಣ ಬನ್ನಿ. ಅರ್ಚಕರು ಆರತಿ ಕೊಡಲು ಸಿದ್ಧಾಗಿ ನಿಂತಿರುವಂಥದ್ದು ನರಸಿಂಹ ಲಕ್ಷ್ಮೀನಾರಾಯಣ ಸ್ವಾಮಿಗಳು. ಆಲಯದಿಂದ ಹೊರಗಡೆ ಬರ್ತಾ ಇರ್ತಕ್ಕಂಥ ದೃಶ್ಯ. ಮೇಲ್ಗಡೆ ರಾಮ, ಸೀತಾ, ಲಕ್ಷ್ಮಣ ಮತ್ತು ಆಂಜನೇಯ ಸಮೇತರಾಗಿ ನಮ್ಗೆ ದರ್ಶನ ನೀಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಸಾದದ ಕೌಂಟರ್ ಇದೆ. ಮಾತೆಯರು ತೀರ್ಥ ಮತ್ತು ಪ್ರಸಾದವನ್ನು ನೀಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಅವರ ಪಕ್ಕದಲ್ಲಿ ಒಬ್ಬ ಅಕ್ಕ ಸಹಾಯಕರಾಗಿ ಕೂತಿರ್ತಕ್ಕಂಥದ್ದು ಸಹ ನಾವು ನೋಡ್ತೇವೆ.
ಹೀಗೆ ಈ ಒಂದು ಆಲಯದ ವ್ಯವಸ್ಥೆ ಆಗಿದೆ. ಮುಂದಿನ ಆಲಯವನ್ನು ನೋಡೋಣ. ಈಗ ರಾಮರ ಆಲಯಕ್ಕೆ ಬಂದಿದ್ದೀವಿ. ಇಲ್ಲೂ ಸಹ ವೈಕುಂಠ ದ್ವಾರವನ್ನು ಇಟ್ಟಿರ್ತಕ್ಕಂಥದ್ದು. ಎಲ್ಲ ಭಕ್ತಾದಿಗಳು ಪಾದಗಳಿಗೆ ನಮಸ್ಕರಿಸ್ತಾ ಆ ದೇವರ ಕೆಳಗೆ ತೂರ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯನ ನಾವು ನೋಡ್ತಾ ಇದ್ದೀವಿ. ರಾಮರ ಆಲಯ ಸೀತಾ, ರಾಮ, ಲಕ್ಷ್ಮಣ, ಆಂಜನೇಯ ಸಮೇತರಾಗಿ ನಾವು ದರ್ಶನವನ್ನು ಪಡಿತಾ ಇದ್ದೀವಿ. ತೀರ್ಥ ಕೊಡ್ತಾ ಇರ್ತಕ್ಕಂಥದ್ದು. ಪ್ರಸಾದ ವಿನಿಯೋಗ ಕೇಂದ್ರ, ಸ್ವಾಮಿಗಳು ಪ್ರಸಾದವನ್ನು ಭಕ್ತಾದಿಗಳೇ ನೀಡ್ತಾ ಇರ್ತಕ್ಕಂಥದ್ದು. ಸ್ವಾಮಿ ಆಲಯಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ದರ್ಶನವನ್ನು ಮಾಡಿಸ್ತೇನೆ. ಸುತ್ತಲೂ ಪೆಂಡಲ್ ಹಾಕಿರುವಂಥದ್ದು, ಬಣ್ಣ ಬಣ್ಣದ ಲೈಟ್ಗಳು ಹಾಕಿದ್ದಾರೆ. ಹಾಗೆ ತುಂಬ ಅಟ್ರಾಕ್ಟ್ ಆಗಿ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಭಕ್ತಾದಿಗಳು ಪ್ರಸಾದವನ್ನು ಪಡೀತಾ ಇದ್ದಾರೆ. ವೆಂಕಟರಮಣ ಸ್ವಾಮಿ ಆಲಯ. ಭಕ್ತಾದಿಗಳು ದರ್ಶನಕ್ಕಾಗಿ ಲೈನಲ್ಲಿ ನಿಂತಿರುವಂಥ ದೃಶ್ಯ. ಇಲ್ಲೂ ಸಹ ದೇವರನ್ನು ಮೇಲೆ ಇಟ್ಟು ಅದರ ಕೆಳಗಡೆ ತೂರ್ಕೊಂಡು ಹೋಗುವಂತಹ ವ್ಯವಸ್ಥೆಯನ್ನು ಮಾಡಿರ್ತಾರೆ. ವೆಂಕಟರಮಣ ಸ್ವಾಮಿಯನ್ನು ದರ್ಶನ ಪಡೀತಾ ಇದ್ದೀವಿ. ಸ್ವಾಮಿಗಳ ಮಂತ್ರಗಳನ್ನು ಹೇಳ್ತಿರುವಂಥದ್ದು ನೋಡ್ತಾ ಇದ್ದೀವಿ.
ಕುಟುಂಬಸ್ಯ ಗೋತ್ರೋದ್ಭವಸ್ಯ ವೆಂಕಟರಾಮೇಗೌಡ ನಾಮಧೇಯಸ್ಯ
ಆಂಜನೇಯ ದೇವಾಲಯ. ಭಕ್ತಾದಿಗಳು ಆಂಜನೇಯ ದೇವಸ್ಥಾನದಲ್ಲಿ ತಿಲಕ ಇಟ್ಕೊಂತ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈಗ ನಾವು ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಸಹ ವೈಕುಂಠ ದ್ವಾರವನ್ನು ಆಯೋಜನೆ ಮಾಡಿದ್ದಾರೆ.
ಸದಾಶಿವಾಯ ನಮಃ. ಹಿರಣ್ಯಕಶ್ಯಪಂ ಚಿಹ್ನೆ ನಮಃ. ದೇವತಾ ಶ್ರೀ ನಾರಸಿಂಹಸ್ವಾಮಿ ದೇವತಾಭ್ಯೋ ನಮಃ. ನಾನಾವಿಧ ದೇವತಾ ಪರಿಮಳವಂತ ವಿಶ್ವಪೂಜಾಂ ಸಮರ್ಪಯಾಮಿ. ದೇವತಾ ಮಾತಾ ಕರ್ಪೂರ ಮಂಗಳ ನೀರಾಂಜನದೀಪಂ ಉಗ್ರವೀರ ಮಹಾವಿಷ್ಣುಂ ವಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯೋರ್ನಮಾಮ್ಯಹಂ. ಪಂಚನಾಥಾಯ ವಿದ್ಮಹೇ ಶ್ರೇಷ್ಠ ಧೀಮಹಿ ತನ್ನೋ ಶ್ರೀ ನಾರಸಿಂಹ ಪ್ರಚೋದಯಾತ್. ಆನಂದದೇವತಃ ಕರ್ಪೂರಮಂಗಳಃ ನೀರಾಂಜನದೀಪಂ ದರ್ಶಯಾಮಿ. ದೇವತಾರಕ್ಷಾಂ ಧಾರಯಾಮಿ.
ಈಗ ಬಾಬಾ ಗುಡಿಗೆ ಬಂದಿದ್ದೀನಿ. ಶಿರ್ಡಿ ಸಾಯಿಬಾಬಾ ದೇವಾಲಯ. ಇಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಈ ಒಂದು ಆಲಯದಲ್ಲಿಯೂ ಸಹ ವೈಕುಂಠ ದ್ವಾರವನ್ನು ಏರ್ಪಡಿಸಿದ್ದಾರೆ. ಅದರ ಕೆಳಗಡೆ ನಾವು ತೂರ್ಕೊಂಡು ಹೋಗುವಂಥದ್ದು. ಆಲಯದ ಒಳಭಾಗದಲ್ಲಿ ನಾವು ಹೋಗ್ತಾ ಇದ್ದೀವಿ. ಬಾಬಾವನ್ನು ದರ್ಶನವನ್ನು ಪಡೀತಾ ಇದ್ದೀವಿ. ಆರತಿಯನ್ನು ಬೆಳಗಿಸ್ತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಆರತಿಯನ್ನು ತಗೊಳ್ಳೋಣ. ಎಲ್ಲ ಆ ಒಂದು ದೇವರಿಗೆ ಪ್ರಣಾಮಗಳನ್ನು ಅರ್ಪಣೆ ಮಾಡ್ತಾ ಮುಂದೆ ಆಲಯಕ್ಕೆ ಹೋಗೋಣ. ಈಗ ನಾವು ನೋಡ್ತಾ ಇರೋದು ಕಾಳಿಕಾ ದೇವಾಲಯ. ಇದು ಸಹ MG ರಸ್ತೆಯಲ್ಲಿದೆ. ಆ ಒಂದು ಕಾಳಿಕಾ ಮಾತೆಯನ್ನು ದರ್ಶಿಸೋಣ, ಪ್ರಣಾಮಗಳನ್ನು ಅರ್ಪಣೆ ಮಾಡೋಣ. ಎಷ್ಟು ಸೊಗಸಾಗಿ ಅಲಂಕಾರವನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡ್ತಾ ಮುಂದಿನ ಆಲಯಕ್ಕೆ ಪ್ರಯಾಣ ಮಾಡೋಣ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ವರದ ಬಾಲಾಂಜನೇಯ ದೇವಾಲಯ. ಇಲ್ಲಿ ವರ್ಷಕ್ಕೊಮ್ಮೆ ರಥೋತ್ಸವ ನಡೆಯುತ್ತೆ. ಈ ಒಂದು ಆಲಯದಲ್ಲೂ ಸಹ ದೇವರಿಗೆ ಅಲಂಕಾರವನ್ನು ಮಾಡಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ್ದಾರೆ. ನೋಡಿ, ಶ್ರೀರಂಗಮಿನ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಮತ್ತು ತಿರುಪತಿ ತಿರುಮಲದಲ್ಲಿನ ವೆಂಕಟೇಶ್ವರ ಸ್ವಾಮಿ ದೇವಾಲಯದಂತಹ ಅನೇಕ ವಿಷ್ಣು ಆಲಯಗಳಲ್ಲಿ ವೈಕುಂಠ ದ್ವಾರ ಅಥವಾ ಸ್ವರ್ಗವಾಸಲ್ ಎಂಬ ವಿಶೇಷ ಪ್ರವೇಶವನ್ನು ಹೊಂದಿದ ಒಂದು ದ್ವಾರವು ಇರುತ್ತೆ. ಇದು ವೈಕುಂಠ ಏಕಾದಶಿ ದಿವಸ ಮಾತ್ರ ತೆರೆಯಲಾಗತ್ತೆ. ಇದರ ಮೂಲಕ ಹಾದು ಹೋಗುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಈ ಒಂದು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.